Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನು ಮತ್ತು ಶಿವು ಇವಾಗ ಮೈಸೂರಲ್ಲಿದ್ದೀವಿ. ಶಿವು ಅವರು ಮೀಟಿಂಗ್ ಬಂದಿದ್ದರು. ಸೊ ನಾನು ಹಾಸ್ಪಿಟಲ್ ತೋರಿಸ್ಬೇಕಾಗಿತ್ತು, ಹಂಗಾಗಿ ನಾನು ಕೂಡ ಮೈಸೂರು ಬಂದಿದ್ದೆ. ಹಾಸ್ಪಿಟಲ್ಗೆಲ್ಲ ತೋರಿಸಾಯಿತು. ಇವಾಗ ಇನ್ನೂ ಟೈಮ್ ಇತ್ತು. ಇವಾಗ ಟೈಮ್ ಬಂದು ಆಲ್ರೆಡಿ ಫೈವ್ ಫಾರ್ಟಿ ಫೈವ್ ಆಗಿದೆ. ಇನ್ನೂ ಟೈಮ್ ಇತ್ತಲ್ಲ, ಅದಕ್ಕೆ ಶಿವು ಅವರು ಫಿಲಮ್ ನೋಡ್ಕೊಂಡು ಹೋಗೋಣ ಅಂತ ಹೇಳಿದ್ದಾರೆ. ಹಾಗಾಗಿ ಗರುಡ ಮಾಲ್ ಹತ್ರ ಕೂತಿದ್ದೀವಿ. ಶೋ ಇರೋದು ಸೆವೆನ್ ಓ ಕ್ಲಾಕ್ಗೆ ಅಂತೆ. ಸೊ ವೇಟ್ ಮಾಡ್ಕೊಂಡು ಕೂತಿದ್ದೀವಿ. ಶಿವು ಹಾಯ್ ಮಾಡಿಬಿಡು. ತುಂಬ ಜನ ಕೇಳ್ತಾ ಇರ್ತಾರೆ, ಶಿವು ನಿಮ್ಮ ಹಸ್ಬೆಂಡ್ ಜೊತೆ ವಿಡಿಯೋ ಮಾಡಿ ಮಾಡಿ ಅಂತ. ಹೇಳು, ಅದಕ್ಕೆ ಏನು ಹೇಳ್ತೀಯಾ? ಹಾಂ,
ನಾನೇನು ಹೇಳಿ? Hi friends.
ಯಾಕೆ ವಿಡಿಯೋ ಮಾಡಲ್ಲ ನಿನ್ನ ಜೊತೆ?
ಟೈಮ್ ಇರಲ್ಲ.
ಫ್ರೆಂಡ್ಸ್, ಅದೇ ಪ್ರಾಬ್ಲಮ್ಮು. ಅಂದರೆ ಅವರು ಹೋಗೋದು ಹೊರ್ಗಡೆ ಡ್ಯೂಟಿಗೆ, ಹಾಗಾಗಿ ಯಾವಾಗಲೂ ಅವ್ರ ಜೊತೆ ವಿಡಿಯೋ ಮಾಡೋಕ್ಕಾಗಲ್ಲ ಅಷ್ಟೇ. ಬನ್ನಿ, ಇವತ್ತಿನ ಅಂದರೆ ಈವ್ನಿಂಗ್ ಟು ನಮ್ಮ ಮೂವಿ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನಮ್ಮ ರೊಟೀನ್ ಹೆಂಗಿರುತ್ತೆ ಅಂತ ನೋಡೋಣ. ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ಆಗ ತಕ್ಷಣ ನೀವೇ ನೋಡ್ಬೋದು. ನಾನು ಫಸ್ಟೇ ಹಾಸ್ಪಿಟಲ್ ಅಂತ ಹೇಳಿದೆ. ಸೊ ಹಾಸ್ಪಿಟಲ್ಗೆ ಏನಕ್ಕೆ ಹೋಗಿದೆ ಅಂತಂದರೆ, ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಹಂಗಾಗಿ ತೋರ್ಸೋಕ್ಕೆ ಅಂದ್ಬಿಟ್ಟು ಮೈಸೂರಿಗೆ ಬಂದಿದ್ವಿ. ಇವಾಗ ಸದ್ಯಕ್ಕೆ ಏನೂ ಪ್ರಾಬ್ಲಮ್ಸ್ ಇಲ್ಲ, ಆರಾಮಾಗಿದ್ದೀನಿ. ಆ್ಯಂಡ್ ರಿಪೋರ್ಟ್ಸ್ ಎಲ್ಲ ನಾರ್ಮಲ್ಲೇ ಬಂದಿದೆ. ಏನು ಹುಷಾರಿರಲಿಲ್ಲ ಅಂದ್ಬಿಟ್ಟು ನಾನು ಮುಂದಿನ ವ್ಲಾಗ್ಗಳಲ್ಲಿ ನಿಮ್ಮ ಜೊತೆ ತಿಳಿಸ್ತೀನಿ. ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಬ್ಯಾಕ್ಗ್ರೌಂಡ್ ನೋಡ್ತಾ ಇರ್ಬೋದು, ಫುಲ್ಲು ಜನಗಳಿದ್ದಾರೆ ಸುತ್ತಮುತ್ತ. ಆದ್ರೂ ನಾನು ಫ್ರೀಯಾಗಿ ಮಾತಾಡ್ತಾ ಇದ್ದೀನಿ, ನನಗೇನೆ ಒಂಥರ ಖುಷಿ ಆಗ್ತಿದೆ. ಸೊ ಪಬ್ಲಿಕ್ ಇದ್ರೂ ಆರಾಮಾಗಿ ಮಾತಾಡ್ತಿದ್ದೀನಿ ಅಂತ ತೋರಿಸ್ತೀನಿ ರೀ ಬ್ಯಾಕ್ಗ್ರೌಂಡ್. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಆದ್ರೂ ಕೇರೆ ಮಾಡಿದೆ ನಾನು ಮಾತಾಡ್ತಾ ಇದ್ದೀನಿ. ಇದೇ ರೀತಿ ರೆಡಿ ಆದರೆ ಶಿವರ ರಿಯಾಕ್ಷನ್ ನೋಡಿ. ನನಗೆ ಪಬ್ಲಿಕಲ್ಲಿ ಮಾತಾಡ್ತಿದ್ರೆ ಅವ್ರಿಗೇನೇ ಡೌಟು. ಅವಾಗೆಲ್ಲ ಮಾತಾಡ್ತಿರ್ಲಿಲ್ಲ ಫ್ರೆಂಡ್ಸ್ ಪಬ್ಲಿಕಲ್ಲೆಲ್ಲ, ಅದಕ್ಕೆ. ಬನ್ನಿ, ಗರುಡ ಮಾಲ್ ಒಂದು ರೌಂಡು ನೋಡ್ಕೊಂಡು ಬರೋಣ. ಇನ್ನೂ ಒನ್ ಅವರ್ ಟೈಮ್ ಇದೆ. ಈ ವಿಡಿಯೋದಲ್ಲಿ ಗರುಡ ಮಾಲ್ ಯಾವ ಥರ ಇದೆ ಅಂತ ನಿಮ್ಮ ಜೊತೆ ತೋರಿಸ್ತೀನಿ. ಸೊ ಮೈಸೂರಲ್ಲಿ ಇರೋರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಮಂಡ್ಯದಲ್ಲಿರೋರ್ಗೂ ಗೊತ್ತಿರುತ್ತೆ, ಯಾರು ಗೊತ್ತಿಲ್ಲ ಅವ್ರು ನೋಡ್ಬೋದು. ಇದು ಸಿಟಿ ಬಸ್ ಸ್ಟ್ಯಾಂಡ್ ಅಪೋಸಿಟೇ ಇರೋದು. ನಾನು ಶಿವು ಯಾವಾಗಲೂ ಗರುಡ ಮಾಲ್ಗೆ ಬರ್ತಾ ಇದ್ದಿದ್ದು. ಮದುವೆ ಆದಮೇಲೆ ಇವಾಗ ಫಸ್ಟ್ ಟೈಮ್ ಬಂದಿದ್ದೀವಿ. ಮದುವೆ ಮುಂಚೆ ಮಂತ್ಲಿಗೆ ಒಂದ್ಸಲ ಆದರೂ ಬರ್ತಿದ್ವಿ ಗರುಡ ಮಾಲಲ್ಲೇ. ಏನಾದರೂ ಮೂವಿ ಇತ್ತು ಅಂದರೆ, ಏನಾದ್ರು ಶಾಪಿಂಗ್ ಇತ್ತು ಅಂತಂದರೆ ಗರುಡ ಮಾಲ್ಗೆ ಬರ್ತಿದ್ದು. ಹಾಗಾಗಿ ಇವತ್ತು ಕೂಡ ಗರುಡ ಮಾಲ್ಗೆ ಬಂದಿದ್ದೀವಿ. ಬನ್ನಿ, ಗರುಡ ಮಾಲ್ನ ತೋರಿಸ್ತೇನೆ.
ಫ್ರೆಂಡ್ಸ್, ನಾನಿವಾಗ ಗರುಡ ಮಾಲ್ನ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಎಂಟ್ರೆನ್ಸ್ ಈ ಥರ ಗರುಡ ಅಂತಲೇ ಕನ್ನಡದಲ್ಲಿ ದೊಡ್ಡದಾಗಿ ಹಾಕಿದ್ದಾರೆ, ಇಂಗ್ಲೀಷಲ್ಲೂ ಹಾಕಿದ್ದಾರೆ. ಸೊ ಎಂಟ್ರಿ ಆಗ್ತಿದ್ದ ಹಾಗೆ ಶಿವರು ಮುಂದೆ ಹೋಗ್ತಿದ್ದಾರೆ. ನಾನು ವೀಡಿಯೋ ಮಾಡ್ತಾ ಇದ್ನಲ್ಲ, ಹಂಗಾಗಿ ಹಿಂದೆ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಗರುಡ ಮಾಲಲ್ಲಿ ಪಿ ವಿ ಆರ್ ಆಗಿರ್ಬೋದು ಆ್ಯಂಡ್ ಕೆ ಎಫ್ ಸಿ ಆಗಿರ್ಬೋದು, ಶಾಪಿಂಗ್ ಆಗಿರ್ಬೋದು ಆ್ಯಂಡ್ ಜಿಮ್ ಮೆಟೀರಿಯಲ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಸಿಗುತ್ತೆ. ಕೆಲವೊಂದು ಸಲ ಡಿಸ್ಕೌಂಟು ಕೂಡ ಇರುತ್ತೆ. ನಾವು ಒಳಗಡೆ ಹೋಗ್ತಿದ್ದಂಗೆ ನೋಡ್ತಾ ಇರ್ಬೋದು, ತುಂಬ ಮೆಟೀರಿಯಲ್ಸ್ಗಳಾಗಿರ್ಬೋದು, ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಆದರೆ ಹೆವಿ ಕಾಸ್ಟ್ಲಿ. ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ನೋಡ್ತಾ ಇರ್ಬೋದು, ಎಷ್ಟು ಒಂದು ಸಾಕ್ಸು ಕೂಡ ಫೈವ್ ಹಂಡ್ರೆಡ್ ಸಮಥಿಂಗ್ ಅಷ್ಟು ಕಾಸ್ಟ್ಲಿ ಇತ್ತು. ಸೊ ಶಿವರು ಜರ್ಕಿನ್ ತೊಗೋಬೇಕು ಅಂದ್ಬಿಟ್ಟು ಜರ್ಕಿನ್ ನೋಡ್ತಾಯಿದ್ರು ತುಂಬ. ಲಾಸ್ಟ್ ಟೈಮು ಇಲ್ಲೂ ಇಲ್ಲೇ ಅಂತ ತೊಗೊಂಡಿದ್ದು ಜರ್ಕಿನು, ಕ್ವಾಲಿಟಿ ವೈಸು ಚೆನ್ನಾಗಿತ್ತಂತೆ, ಬಾಳ್ಕೆನೂ ಚೆನ್ನಾಗಿ ಬಂತಂತೆ. ಹಂಗಾಗಿ ಜರ್ಕಿನ್ನ ಸರ್ಚ್ ಮಾಡ್ತಾಯಿದ್ರು ಯಾವ್ದು ತೊಗೊಳೋದು ಅಂತ. ಅವ್ರ ಹತ್ರ ತುಂಬ ಇದೆ, ಬಟ್ ಬೇರೆ ಥರದ್ದು ಯಾವುದಾದ್ರೂ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ನೋಡ್ತಾಯಿದ್ರು. ಜರ್ಕಿನ್ಗಳಂತೂ ಮೋರ್ ಪ್ಯಾಟ್ರನ್ಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಜಿಮ್ ಮೆಟೀರಿಯಲ್ಸ್ಗಳಿದೆಯಲ್ಲ, ಅದು ಸಖತ್ತಾಗಿದೆ. ಜಿಮ್ಗೆ ಹೋಗೋರು ಇಲ್ಲಿ ಬಂದು ತೊಗೋಬೋದು. ಮೆಟೀರಿಯಲ್ಸ್ ಅಂತೂ ಮಸ್ತಾಗಿದೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಇಲ್ಲಿಗೆ ಎಂಟ್ರಿ ಆದಮೇಲೆ ನಮ್ಗೆ ಅನಿಸಿದ್ದೆ ಇಷ್ಟು ಜಿಮ್ಗೆ ರಿಲೇಟೆಡ್ ಆಗಿದ್ದೆ ಜಾಸ್ತಿ ಇತ್ತು. ಆ್ಯಂಡ್ ಅಲ್ಲಿ ಅಲ್ಲಿ ಕಂಫರ್ಟಬಲ್ ಆಗುವಂತಹ ಪ್ರಾಡಕ್ಟ್ಗಳೆಲ್ಲ ಇಲ್ಲಿ ತುಂಬಾ ಇತ್ತು.
ಫ್ರೆಂಡ್ಸ್, ಹಾಗೆ ಏನಾದರೂ ಶಾಪಿಂಗ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ಶಿವರು ಜರ್ಕಿನ್ ನೋಡ್ತಾ ಇದ್ದಾರೆ. ಜರ್ಕಿನ್ ಯಾವುದು ಇಷ್ಟ ಆಗ್ತಾ ಇಲ್ಲ, ಹಂಗಾಗಿ ನೋಡ್ತಾ ಇದ್ದಾರೆ. ಕ್ಲಾತ್ಗಳು ಮಾತ್ರ ತುಂಬ ಚೆನ್ನಾಗಿದೆ, ಬ್ರ್ಯಾಂಡೆಡ್ಸ್ ಎಲ್ಲ.
ಫ್ರೆಂಡ್ಸ್, ಇದು ಕೂಡ ಇತ್ತು ಇಲ್ಲೇ ಜಿಮ್ ಮೆಟೀರಿಯಲ್ಸು. ಇದನ್ನು ಅಲ್ಲೇ ಪರ್ಚೇಸ್ ಮಾಡಿದ್ರೆ ಫ್ರೀ ಡೆಲಿವರಿ ಕೂಡ ಮನೆಗೆ ತಲುಪಿಸ್ತಾರೆ. ಸೊ ತುಂಬ ಚೆನ್ನಾಗಿತ್ತು, ಬಟ್ ಹೆವಿ ಕಾಸ್ಟ್ಲಿ ಅಂತಲೂ ಅನ್ನಿಸ್ತು. ಒಂದು ಮೆಷಿನ್ನೇ ಫಾರ್ಟಿ ಫೈವ್ ತೌಸಂಡ್ ಎಬೋ ಆ ಥರ ಇತ್ತು. ನನಗೆ ಈ ಥರ ರನ್ನಿಂಗ್ ಮೆಷಿನು, ಇದೇನಂತ ಕರೀತಾರೆ ಗೊತ್ತಿಲ್ಲ, ನಾನೇ ಅಂದ್ಕೊಂಡಿರೋದು ರನ್ನಿಂಗ್ ಮಿಷಿನ್ ಅಂತ. ರನ್ನಿಂಗ್ ಮಿಷಿನ್ ತೊಗೋಬೇಕು ಅಂತ ತುಂಬ ಅಂದರೆ ತುಂಬ ಇಷ್ಟ, ಬಟ್ ಫಾರ್ಟಿ ಫೈವ್ ತೌಸಂಡ್ ಅಂತೆ. ನೋಡೋಣ, ಫ್ಯೂಚರಲ್ಲಿ ಯಾವಾಗಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಯಾವ ಬ್ರ್ಯಾಂಡ್ ಏನು ಅಂತ ವಿಚಾರಿಸ್ಬಿಟ್ಟು ಯಾವಾಗಾದರೂ ತೊಗೋಬೇಕು. ಬಟ್ ಇಲ್ಲೇ ಅಂತೇನಿಲ್ಲ, ಮಂಡ್ಯದಲ್ಲೂ ಎಲ್ಲಾದರೂ ವಿಚಾರಿಸ್ಬಿಟ್ಟು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಶಿವರು ಕೂಡ ಟ್ರೈ ಮಾಡಿ ನೋಡ್ತಾಯಿದ್ರು ಅದು. ಫ್ರೆಂಡ್ಸ್, ಅಷ್ಟೊಂದು ಬಜೆಟ್ ಹಾಕೋ ಬದಲು ಒಂದು ಸೈಕಲ್ ತೊಗೊಂಡು ಸೈಕಲ್ ಹೊಡೆದ್ರೂ ಆಗುತ್ತೆ. ಅದು ನೋಡ್ತಾಯಿದ್ರು, ಎಲ್ಲ ಚೆನ್ನಾಗಿತ್ತು ತುಂಬಾ. ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಬಟ್ ರೈಟು ಹಂಗೆ ಇದೆ ಅಲ್ವಾ, ನೋಡಿಬಿಟ್ಟು ಹಂಗೆ ಬಂದುಬಿಟ್ಟು. ಜರ್ಕಿನು ಈ ಥರ ಮಳೆಗಾಲಕ್ಕೆಲ್ಲ ವಾಟರ್ ಪ್ರೂಫ್ ಜರ್ಕಿನೆಲ್ಲ ಇತ್ತು.
ಹಾಗೆ ಬ್ಯಾಗು ಕೂಡ ತೊಗೋಬೇಕು ಅಂತ ಅಂದ್ಕೊಂಡ್ರು ಶಿವು ಅವರು. ಬಟ್ ಇದು ಬ್ಯಾಗು ತುಂಬ ಚಿಕ್ಕದಾಯಿತು ಅಂತ ಅಂದ್ಬಿಟ್ಟು ಫೈನಲ್ ಮಾಡಿದರು. ಆಮೇಲೆ ನನಗೆ ಎಲ್ಲ ಸಾಮಾನು ಇಡ್ಸಲ್ಲ ಬ್ಯಾಗ್ಗೆ ಅಂದ್ಬಿಟ್ಟು ಸ್ಕಿಪ್ ಮಾಡಿಬಿಟ್ರು. ಅವ್ರಿಗೆ ಬ್ಯಾಗು ಸ್ವಲ್ಪ ದೊಡ್ಡದಾಗಬೇಕಂತೆ, ಹಾಗಾಗಿ ಶೂಸ್ಗಳು ಆಗಿರ್ಬೋದು ಪ್ರತಿಯೊಂದು ತುಂಬ ಚೆನ್ನಾಗಿತ್ತು. ಇದು ಇನ್ನೊಂದು ಕೆಳಗಡೆ ಇತ್ತು. ಅಲ್ಲಿ ಗರ್ಲ್ಸ್ಗಳ್ದಾಗಿರ್ಬೋದು, ಮಕ್ಳುಗಳ್ದಾಗಿರ್ಬೋದು, ತುಂಬ ಅಂದರೆ ತುಂಬ.
ಫ್ರೆಂಡ್ಸ್, ಇವಾಗ ಎರಡನೇ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಲಿಫ್ಟಲ್ಲಿ. ಒಬ್ಬೋ, ಎಲ್ಲಿ ಬಂದ್ಬಿಟ್ವಿ?
ಹ್ಞೂ
ಪಿ ವಿ ಆರ್ಗೆ ಕರ್ಕೊಂಡು ಬಂದೆ ನೀನು ಡೈರೆಕ್ಟು.
ಏಯ್, ಸೆಕೆಂಡ್ ಫ್ಲೋರ್ ಇದು ಅಷ್ಟೇ, ಇನ್ಯಾವ ಫ್ಲೋರ್ ಇಲ್ಲ. ಇಲ್ಲ, ಇನ್ನೊಂದು ಇದೆ ಏನೋ.
ಫ್ರೆಂಡ್ಸ್, ಇವಾಗ ನಾವು ಸೆಕೆಂಡ್ ಫ್ಲೋರಲ್ಲಿ ಇದ್ದೀವಿ.
ಓ, ಇದು ತಿನ್ನೋದು ಉಣ್ಣೋದು.
ಫ್ರೆಂಡ್ಸ್, ಇದು ತಿನ್ನೋದು ಒಂದೊಂದೇ.
ಫ್ರೆಂಡ್ಸ್, ನೆಕ್ಸ್ಟು ನಾವು ಸೆಕೆಂಡ್ ಫ್ಲೋರ್ ಹತ್ರ ಬಂದಮೇಲೆ ಕೆ ಎಫ್ ಸಿನ ಟ್ರೈ ಮಾಡಿದ್ವಿ. ಸೊ ಕೆ ಎಫ್ ಸಿ ಅಂದರೆ ನನಗೆ ಆಲ್ಮೋಸ್ಟ್ ಇಷ್ಟ ಆಗುತ್ತೆ. ಹಾಗಾಗಿ ಅಲ್ಲಿ ಕೆ ಎಫ್ ಸಿ ತಿನ್ಕೊಂಡು ನೆಕ್ಸ್ಟು ನಾವು ಪಿ ವಿ ಆರ್ ಹತ್ರ ಡೈರೆಕ್ಟ್ ಬಂದ್ವಿ ಅಂತಲೇ ಹೇಳ್ಬೋದು. ಆನ್ಲೈನಲ್ಲೇ ಬುಕ್ ಮಾಡಿದ್ವಿ ಟಿಕೆಟ್ನ, ಹಾಗಾಗಿ ಡೈರೆಕ್ಟೇ ಬಂದ್ವಿ. ಇನ್ನೊಂದು ಐದರಿಂದ ಹತ್ತು ನಿಮಿಷ ಟೈಮ್ ಇತ್ತು ಅಷ್ಟೇ ಮೂವಿ ಸ್ಟಾರ್ಟ್ ಆಗೋಕ್ಕೆ. ಅಷ್ಟರಲ್ಲಿ ಬಂದುಬಿಟ್ಟು ಅವ್ರಿಗೆ ನಾವು ಆನ್ಲೈನಲ್ಲಿ ಬುಕ್ ಮಾಡಿರುವಂತಹ ಟಿಕೆಟ್ ಏನಿದೆ ಅದನ್ನು ತೋರಿಸ್ಬಿಟ್ಟು ಡೈರೆಕ್ಟ್ ಬಂದ್ವಿ. ಈ ಶೀಟ್ ಏನಪ್ಪ ಅಂತಂದರೆ ಇದೆಷ್ಟು ಫಿಫ್ಟಿನೋ ಸೆವೆಂಟಿನೋ ಎಕ್ಸ್ಟ್ರಾ ಮಾಮೂಲಿ ಟಿಕೆಟ್ಗಿಂತ. ಯಾಕಂದರೆ ಇದು ಕಂಫರ್ಟಬಲ್ ನಮಗೆ ಹೇಗೆ ಅನಿಸುತ್ತೆ ಆ ಥರ ಮಾಡ್ಕೋಬೋದು ಈ ಶೀಟನ್ನು. ಹಂಗಾಗಿ ಇದಕ್ಕೆ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಅಂತೆ. ಫ್ರೆಂಡ್ಸ್, ನನಗೆ ಲೋಕಲ್ ಥಿಯೇಟರ್ ತುಂಬ ಇಷ್ಟ ಆಗುತ್ತೆ. ಒಂಥರ ಏನಾದ್ರು ಸೀನ್ಸ್ಗಳು ಬಂತು ಅಂದಾಗ ಶಿಳ್ಳೆ ಹೊಡೆಯೋದು ಅದೆಲ್ಲ ತುಂಬ ಇಷ್ಟ ಆಗುತ್ತೆ. ಬಟ್ ಪಿ ವಿ ಆರಲ್ಲಿ ಏನಪ್ಪ ಅಂದರೆ ಅವ್ರವ್ರ ಪಾಡು ಅವ್ರು ತುಂಬ ಸೈಲೆಂಟಾಗಿ ಕೂತಿರ್ತಾರೆ. ಪಿ ಪಟಕ್ ಅಂತಲೂ ಅನ್ನಲ್ಲ, ಮೂವಿ ಹೆಂಗೆ ಮುಗೀತು ಅಂತಲೂ ಗೊತ್ತಾಗಲ್ಲ, ಸುಮ್ಮನೆ ಸದ್ದು ಮಾಡದೆ ಕೂತಿರ್ತಾರೆ. ಅಷ್ಟರಲ್ಲಿ ನಾನು ಶಿವ್ ಮಾತಾಡ್ತಾಯಿದ್ವಿ, ಅಷ್ಟರಲ್ಲಿ ಮೂವಿನೂ ಕೂಡ ಸ್ಟಾರ್ಟ್ ಆಯಿತು. ಸೊ ಮಧ್ಯದಲ್ಲಿ ಬಿಟ್ಟಾಗ ಪಾಪ್ಕಾರ್ನು ಕೂಡ ಆರ್ಡರ್ ಮಾಡಿಕೊಂಡು ಹಾಗೆ ಒಂದು ಚಿಕನ್ ಸ್ಯಾಂಡ್ವಿಚ್ ಕೂಡ ಆರ್ಡರ್ ಮಾಡ್ಕೊಂಡಿದ್ವಿ. ಅದಾದಮೇಲೆ ಮೂವಿನೂ ಮುಗೀತು, ಪಾಪ್ಕಾರ್ನು ಮುಗೀತು, ಸ್ಯಾಂಡ್ವಿಚು ಮುಗೀತು. ನಾವು ನೆಕ್ಸ್ಟು ನಮ್ಮ ಮನೆ ಕಡೆಗೆ ಹೊರಟ್ವಿ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಇಲ್ಲೇನೆ ಇವಾಗ ಟೈಮ್ ಬಂದು ಹತ್ತುವರೆ ಆಗಿದೆ. ಇವಾಗ ಸ್ಕೂಟ್ರನ್ನ ಪಾರ್ಕಿಂಗ್ ಮಾಡಿದ್ವಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮೈಸೂರಲ್ಲೇ ಹತ್ತುವರೆ ಆಗಿದ್ರು ಇನ್ನೂ ಇಲ್ಲೇ ಇದ್ದೀವಿ. ಮೂವಿ ಇವಾಗ ತಾನೇ ಮುಗೀತು. ಇವಾಗ ಮಂಡ್ಯಕ್ಕೆ ನಮ್ಮ ಪಯಣ.
ಫ್ರೆಂಡ್ಸ್, ಮೂವಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಮೈಸೂರನ್ನ ನೈಟ್ ಟೈಮ್ ನೋಡೋದೇ ಒಂಥರ ಚೆಂದ. ಆ್ಯಂಡ್ ದಸರಾ ಟೈಮಲ್ಲಿ ನೋಡೋದಂದರೆ ಇನ್ನೂ ಸೂಪರಾಗಿರುತ್ತೆ. ಸೊ ಅದಕ್ಕೆ ಮೈಸೂರು ಬಗ್ಗೆ ಮಾತಾಡಿಕೊಂಡು ನಾನು ಶಿವು ಹೋಗ್ತಾ ಇದ್ವಿ. Night time drive, long drive ನಾವು ತುಂಬ ದಿನಗಳೇ ಆಗಿಬಿಟ್ಟಿತ್ತು ಹೋಗಿ. ಹಂಗಾಗಿ ಇವತ್ತು ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ನಂದೇನು ಪ್ಲ್ಯಾನ್ ಇರಲಿಲ್ಲ, ಅವ್ರದ್ದೇ ಸಡನ್ಲಿ ಪ್ಲ್ಯಾನಿಂಗ್ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಇವಾಗ ಮನೆಗೆ ಹೋಗ್ತಾ ಇದೀವಿ. ಮಂಡ್ಯಕ್ಕೆ ಹೋದ್ಮೇಲೆ ನಿಮ್ ಜೊತೆ ಸಿಗ್ತೀನಿ. ಗಾಡಿ ಗಾಡಿಲಿ ಹೋಗ್ತಾ ಇರೋದಕ್ಕೆ ವಿಡಿಯೋ ಮಾಡಕ್ ಆಗ್ತಾ ಇಲ್ಲ. ಸೊ ಮಂಡ್ಯಕ್ಕೆ ಹೋದ್ಮೇಲೆ ನಿಮ್ ಜೊತೆ ಸಿಗ್ತೀನಿ.
ಫ್ರೆಂಡ್ಸ್, ನಾವು finally ಮಂಡ್ಯಕ್ಕೆ ಬಂದ್ವಿ. ಶಿವ ಅವರು ಮೀಟಿಂಗ್ಗೆ ಅಂತ ಮೈಸೂರಿಗೆ ಹೋಗಿದ್ದು. ಅವ್ರಿಗೆ ಸ್ವಲ್ಪ ಟೈಮ್ ಸಿಕ್ಕಿತ್ತು ಕೂಡ. ನನ್ನ ಹಾಸ್ಪಿಟಲ್ಗೂ ತೋರಿಸ್ಬಿಟ್ಟು ಆ್ಯಂಡ್ ಅದೇ ಮೈಂಡಲ್ಲೇ ಇರ್ತಾಳೆ ಅಂತ ಹೇಳಿಬಿಟ್ಟು ಫಿಲಮ್ಗೆಲ್ಲ ಕರ್ಕೊಂಡು ಹೋಗಿದ್ದರು. ಆ್ಯಂಡ್ ಮೈಂಡು ಕೂಡ ರಿಲೀಫ್ ಅಂತ ಅನ್ನಿಸ್ತು. ಅವರು ಬ್ಯುಸಿ ಟೈಮಲ್ಲೂ ನನಗೆ ಟೈಮ್ ಕೊಡ್ತಾರಲ್ಲ, ಅದಕ್ಕೆ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನೂ ಯಾರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು finally ಮನೆ ಹತ್ರ ಬಂದ್ವಿ. ಸೊ ಈ ವಿಡಿಯೋ ನಿಮ್ಮ ಎಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಾನು ನೆಕ್ಸ್ಟು ವಿಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. And comment ಬಾಕ್ಸಲ್ಲಿ ತಿಳಿಸಿ ಈ ವಿಡಿಯೋ ಹೇಗಿತ್ತು ಅಂತ. ಬಾಯ್ ಬಾಯ್.